ಸನ್ಮಾನಿತರ ಮಾತಿಗಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಬಸವ ಚೌಕುಳ್ಮಕ್ಕಿಯವರ ಮಾತಿಗಾಗಿ.
ಸಮಸ್ತ ಯಕ್ಷಗಾನ ಕಲಾಭಿಮಾನಿಗಳಿಗೂ ನಮ್ಮ ಊರಿನ ಯಕ್ಷಾಭಿಮಾನಿಗಳಿಗೂ ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ನಾನು 30 ವರ್ಷ ಯಕ್ಷಗಾನ ಗೆಜ್ಜೆ ಕಟ್ಟಿದ್ದಕ್ಕೆ ಇವತ್ತು ಸಾರ್ಥಕತೆ ಆಯಿತು ಎಂಬುದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಯಾಕಂದರೆ ಎಲ್ಲರೂ ನನಗೆ ಯಕ್ಷಗಾನಕ್ಕೆ ಸಹಕಾರ ಕೊಟ್ಟಿರು. ಆದರೆ ಒಂದು ವಿಷಯ, ಈ ಯಕ್ಷಗಾನ 30 ವರ್ಷದ ನೋವು ನಲಿವು ಎಲ್ಲವನ್ನೂ ಕಂಡಿದ್ದೇನೆ. ಒಂದು 3 ವರ್ಷ ಹಿಂದೆ ನನ್ನ ಬದುಕಿನಲ್ಲಿ ಏನೋ ಒಂದು ಅಡಚಣೆಗಳು, ಏನೋ ಒಂದು ಕಷ್ಟಗಳೆಲ್ಲ ಕಂಡಿದ್ದೇನೆ. ಅದೆಲ್ಲ ಮೆಟ್ಟಿರುವಂಥ ಶಕ್ತಿ ನಂಗೆ ಆ ಭಗವಂತ, ಆ ಒಡೆ ಮಂಜುನಾಥ ನಂಗೆ ಕೊಟ್ಟಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಂದರೆ ಕಲಾಭಿಮಾನಿಗಳು ನನಗೆ ಇಷ್ಟು ಪ್ರೋತ್ಸಾಹ ಇತ್ತಂತ ಇವತ್ತೇ ಗೊತ್ತಾಗಿದ್ದು ನನಗೆ. ನನ್ನೆಲ್ಲ ಎಲ್ಲರೂ ಬೆನ್ತಟ್ಟಿ ಎಲ್ಲರೂ ನಂಗೆ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ. ನನಗೆ ಹೆಚ್ಚು ಮಾತಾಡಲಿಕ್ಕೆ ರಂಗದಲ್ಲಿ ಮಾತಾಡಲಿ ಮಾತಾಡ್ತಿರ್ಬೇಕಾದ್ರೆ ಇದರಲ್ಲಿ ಮಾತಾಡ ಕಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಅವರು choukulmakki ಬಸವಣ್ಣ ಅಷ್ಟೇ ಅಲ್ಲ, ಈಗ ಇತ್ತೀಚೆಗೆ ಊಜಿಕಡ್ಡಿ ಬಸವಣ್ಣ ಹೌದು. ರಂಗಸ್ಥಳ ಅಂತಂದರೆ ರಂಗಸ್ಥಳದಲ್ಲಿ ಏನು ಬೇಕಿದ್ರೂ ಹಾಸ್ಯವನ್ನು ಮಾಡ್ಬೋದು, ಆದರೆ ವೇದಿಕೆ ಅಂದರೆ ಅದಕ್ಕೆ ಆದಂಥ ಗೌರವ ಇದೆ. ಹಾಗಾಗಿ ಸ್ವಲ್ಪ ತಡವರಿಸಿರ್ಬೋದು, ಆದರೆ ಪ್ರೀತಿ ನಿಮಗೆ ಅವರ ಪ್ರೀತಿ ಅರ್ಥ ಆಗುತ್ತೆ.